ವೀಕ್ಷಕರ, ರಾಜ್ಯದಲ್ಲಿ ಮಠ ಮಂದಿರಗಳು, ರೈತರ ಜಮೀನುಗಳ ಮೇಲೆ ವಕ್ಫ್ನ ವಕ್ರ ದೃಷ್ಟಿ ಬಿದ್ದಿದೆ. ರಾಜ್ಯದಲ್ಲಿ ವಕ್ಫ್ನ ಈ ದಬ್ಬಾಳಿಕೆಗೆ ಕೇಸರಿ ಪಡೆ ಸಿಡಿದೆದ್ದಿದೆ. ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ ಕೇಸರಿ ಪಡೆಯಿಂದ. ಹಾಗಾದ್ರೆ ಎಲ್ಲೆಲ್ಲ ಕೇಸರಿ ಪಡೆ ಈಗ ಪ್ರತಿಭಟನೆ ನಡೆಸ್ತಾ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸ್ತಾ ಇದೆ. ವಿಪಕ್ಷ ನಾಯಕರಾಗಿರುವಂತ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಪ್ರೊಟೆಸ್ಟ್ ಆಗ್ತಾ ಇದೆ ಫ್ರೀಡಂ ಪಾರ್ಕ್ನಲ್ಲಿ. ಪ್ರತಿಭಟನೆಯಲ್ಲಿ ಬೆಂಗಳೂರಿನ ಸಂಸದರು, ಶಾಸಕರು ಸಹ ಭಾಗಿಯಾಗಿದ್ದಾರೆ. ಜಿಲ್ಲಾ, ತಾಲೂಕು ಮಟ್ಟದಲ್ಲಿ ಬಿಜೆಪಿ ನಾಯಕರು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಸರ್ಕಾರಕ್ಕೆ ಚುರುಕು ಮುಟ್ಟಿಸೋದಕ್ಕೆ ಮುಂದಾಗಿದ್ದಾರೆ ಬಿಜೆಪಿ ನಾಯಕರು.
ಸ್ಮಶಾನದ ಭೂಮಿ.
ನಮ್ಮ ಸಿದ್ದರಾಮಯ್ಯನವರ ಕುಲದೇವರು ಬೀರ್ಲಿಂಗೇಶ್ವರ. ಬೀರ್ಲಿಂಗೇಶ್ವರ ಅಂದ್ರೆ ಬೇರೆ ಇನ್ನೇನು ಅಲ್ಲ, ಶಿವನ ಇನ್ನೊಂದು ಹೆಸರು. ನಮ್ಮ ಶಿವನ ಇನ್ನೊಂದು ಹೆಸರು ಬೀರ್ಲಿಂಗ. ಆ ಬೀರ್ಲಿಂಗೇಶ್ವರ ಗುಡಿನೂ ಕೂಡ ನಮ್ಮದು ಅಂತ ಹೇಳ್ತಾರೆ. ಹಿಂದೂಗಳ ಸ್ಮಶಾನನೂ ನಮ್ಮದು ಅಂತ ಹೇಳ್ತಾರೆ. ಅಲ್ಲಿಗೆ ನಿಂತಿದೆಯಾ? ರೈತರು ಜಮೀನು ಸಾವಿರಾರು ಎಕರೆ ಪಾಣಿಲಿ ಬಂದಾಗಲೇ ಗೊತ್ತು, ಪಾಣಿ ನೋಡ್ಕೊಂಡಾಗಲೇ ಗೊತ್ತು. ಇದ್ಯಾವಾಗ ಇದು ರಾತ್ರಿ ಬೆಳಗಾಗೋದ್ರೊಳಗೆ ಹೋಗಿ ಪ್ರಾಪರ್ಟಿ ಆಗೋಯ್ತು. ದಲಿತರ ಮನೆ ಕಟ್ಟಿರೋ ಜಾಗ ಅವ್ರ ಹತ್ರ ಈ ಖಾತೆ ಇದೆ, ಈ ಖಾತೆ ಇದೆ. ಈ ನಮ್ಮ ಕೃಷ್ಣ ಬೈರೇಗೌಡರು ಹೇಳ್ತಾರಲ್ಲ, ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿದ ಮೇಲೆ ಈ ಖಾತೆ ಕೊಡ್ತೀವಿ, ಅದು ಒಂದೇ ಸಾಕು ಅಂಥೇಳಿ. ಆ ಈ ಖಾತೆ ಇದೆ, ಆ ಈ ಖಾತೆ ಇರೋ ಜಾಗನೂ ಕೂಡ ವಕ್ಫ್ ಬೋರ್ಡು ಅಂತೇಳಿ ವಕ್ಫ್ ಪ್ರಾಪರ್ಟಿ ಲಿಸ್ಟ್ನಲ್ಲಿ ಬಂದ್ಬಿಟ್ಟಿದೆ ಹಾಲಪ್ಪನವರೇ. ಅದನ್ನೂ ವಕ್ಫ್ ಪ್ರಾಪರ್ಟಿ ಲಿಸ್ಟು. ಇಲ್ಲಿಂದ ಮುಂದುವರೆದೊಬ್ಬ ಹೇಳ್ತಾನೆ, ಅವನು ಯಾವನೋ ಅಸ್ಸಾಂನಿಂದ ಗೆದ್ದಿದ್ದಾನಲ್ಲ ಒಬ್ಬ ಮುಲ್ಲಾ, ಅವನು ಹೇಳ್ತಾನೆ ಪಾರ್ಲಿಮೆಂಟು ಕೂಡ ವಕ್ಫ್ ಪ್ರಾಪರ್ಟಿ ಅಂತ ಹೇಳ್ತಾನೆ. ಇಲ್ಲೊಬ್ಬ ಶಫಿ ಶಾದಿ ಅಂತೇಳಿ ಅವನು waqf board ಚೇರ್ಮನ್ ಆಗಿದ್ದ, ಅವನು ಹೇಳ್ತಾನೆ ವಿಧಾನಸೌಧ ಕೂಡ ವಕ್ಫ್ ಪ್ರಾಪರ್ಟಿ, ಹಾಗಂತ ನಾವೇನು ಕೇಳಲಿಕ್ಕೆ ಬಂದಿಲ್ಲ. ಅಂದರೆ ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿಸಿದ ವಿಧಾನಸೌಧ 1955ರಲ್ಲಿ ಮೊದಲನೇ ವಕ್ಫ್ ಬಿಲ್ ಬಂದಿದ್ದು, ಅದಕ್ಕೆ ತಿದ್ದುಪಡಿ ಕೊಟ್ಟು ಪರಮಾಧಿಕಾರ ಕೊಟ್ಟಿದ್ದು 95ರಲ್ಲಿ, ಮತ್ತಷ್ಟು ಅಧಿಕಾರ ಕೊಟ್ಟಿದ್ದು 2013ರಲ್ಲಿ. ಆದರೆ ವಿಧಾನಸೌಧ ಕಟ್ಟಿದ್ದು 49 50ನೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.